ನಮ್ಮ ದಲಿತ ಸಮುದಾಯದವರು ಹೆಚ್ಚು. ರಸ್ತೆ ಕೇಳಿದ್ರು, ಅಲ್ಲಿ ಒಟ್ಟು ಏಳು ಕಿಲೋಮೀಟ್ರ್ ರಸ್ತೆ ಆವುಲ್ ಬೆಟ್ಟದವರೆಗೂ, ಅದು ಹನ್ನೆರಡು ವರ್ಷದಿಂದ ಯಾರೂ ಹಾಕಿಲ್ಲ. ಮತ್ತು ತುಂಬ ಇದು ಫಾರೆಸ್ಟ್ಗೆ ಹೊರ್ಟೋಗಿದೆ. ನಾನು chikkaballapurada ಜನತೆಗೆ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಿದ್ದೇನೆ, ಇಂದಿನ ಶಾಸಕರಿದ್ದಾಗ, ಲತಾ ಮೇಡಮ್ ಅವರು ಡಿ ಸಿ ಅವರಾಗಿದ್ದಾಗ, ಮತ್ತೊಮ್ಮೆ chikkaballapurada ಜನತೆ ರೈತರು ಇದನ್ನು ಕೇಳಿಸ್ಕೋಬೇಕು. ಲತಾ ಮೇಡಮ್ ಅವರು ಜಿಲ್ಲಾಧಿಕಾರಿಗಳಾಗಿರ್ತಾರೆ, ಇವತ್ತಿನ ಸಂಸದರು ಆವತ್ತು ಶಾಸಕರಾಗಿರ್ತಾರೆ. ಅವರ ಅವಧಿಯಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರ ಎಕರೆ ಫಾರೆಸ್ಟಿಗೆ ಬರೆದು ಬಿಡ್ತಾರೆ. ನಾವು ಗೆದ್ದ ಮೇಲೆ ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ಕನಿಷ್ಠ ಒಂದು ಎಂಟತ್ತು ಮೀಟಿಂಗ್ ಮಾಡಿರ್ತೀವಿ ಈ ನಿಟ್ಟಿನಲ್ಲಿ. ಫಾರೆಸ್ಟ್ ವಿಚಾರದಲ್ಲಿ ನಾವು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಆಗಬೇಕು ಅಂತಲೂ ನಮ್ಮ ಮಿನಿಸ್ಟರ್ ಸಾಹೇಬ್ರು ಹೇಳಿದ್ದಾರೆ. ಸೊ ನಾನು ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಇದು ಫಾರೆಸ್ಟ್ಗೆ ಯಾವಾಗ ಆಯಿತು, ಡಿ ಸಿ ಆರ್ಡರ್ ಯಾವಾಗ ಆಯಿತು ಅಂತ ತಾವು ಗಮನಿಸಿ. ಇವಾಗ ನನಗದು ದೊಡ್ಡ ಚಾಲೆಂಜ್ ಆಗಿದೆ ಹಳ್ಳಿಗಳಲ್ಲಿ. ಅದು ಹಳೆ ಜಿಲ್ಲಾಧಿಕಾರಿಗಳು ಹಳೆ ಶಾಸಕರು ಮಾಡಿರೋದು. ಆದರೂ ಎಲ್ಲೆಲ್ಲಿ ಸಾಧ್ಯನೋ ನಾವೀಗ ನಾಲ್ಕೂವರೆ ಸಾವಿರ ಎಕರೆ ವಾಪಸ್ ತಗೊಂಡಿದ್ದೀವಿ ಕಷ್ಟಪಟ್ಟು. ಅವರು ಫಾರೆಸ್ಟ್ ಅವ್ರಿಗೂ ಏನಾಗುತ್ತೆ, ಫಾರೆಸ್ಟ್ ಸೆಂಟ್ರಲ್ಗೆ ಬರುತ್ತೆ ಸರ್, ನಮಗೆ ಬರಲ್ಲ. ಸೊ ನಾನು ರೈತರಿಗೆ ಹೇಳ್ತೀನಿ, ಎಷ್ಟೆಲ್ಲ ಸಾಧ್ಯನೋ ಅವ್ರ ಪರವಾಗಿ ನಿಲ್ತೀವಿ, ಕಾನೂನು ರೀತಿ ಹೋರಾಟ ಮಾಡ್ತೀವಿ ಸರ್.
ಸರ್, ಈ ಬಗ್ಗೆ ಸಾಕಷ್ಟು ಮೀಟಿಂಗ್.
ಈ ಫಾರೆಸ್ಟ್ದು ನಾವು ಏಕಾಏಕಿ ನಮ್ಮ ಸ್ಟೇಟ್ ನಾವು ಕಡ್ಡಿ ಗೀಚ್ದಂಗೆ ಆರ್ಡರ್ ಮಾಡೋಕ್ಕಾಗಲ್ಲ, ಕಾನೂನು ಹೋರಾಟನೇ ಮಾಡಬೇಕು. ಸುಪ್ರೀಂ ಕೋರ್ಟ್ಗೆ ನಾವು ಅಫಿಡವಿಟ್ ಸಲ್ಲಿಸ್ತೀವಿ, ನಮ್ಮ ರೈತರ ಪರವಾಗಿ ನಾವು ನಿಲ್ತೀವಿ. ಆದರೂ ಪ್ರತಿ ಹಳ್ಳಿಯಲ್ಲಿ ವಿಶೇಷವಾಗಿ ಇಲ್ಲಿಗೆ ಬಂದರೆ ಎಲ್ಲ ಫಾರೆಸ್ಟ್ ಅವ್ರು ಉಳುಮೆ ಮಾಡ್ತಿದ್ದಾರೆ, ಫಾರೆಸ್ಟ್ ಅವ್ರು ಬಂದು ಲಿಟಿಗೇಷನ್ ಹಾಕ್ಕೊಂಡು ಕೂತಿದ್ದಾರೆ. ಏನಾದರೂ ಮಾತಾಡಿದ್ರೆ ಅವ್ರ ಪಾಪ ಅದ್ಯಾವುದೋ ಒಂದು ಊರಲ್ಲಿ ಅರವತ್ತು ಜನರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ನಾನೀಗ ಎರ್ನಾಗೇನಹಳ್ಳಿಯಲ್ಲಿ ಈಗ ಅವ್ರನ್ನೆಲ್ಲ ಮಾತಾಡಿದ್ದೀನಿ, ಎಲ್ಲ ಸಮಸ್ಯೆ ಬಗೆಹರಿಸೋ ಪ್ರಯತ್ನ ಪಡ್ತೀನಿ. ಇವತ್ತು ಗೊಲ್ಲಳ್ಳಿ ಪಂಚಾಯತಿಯಲ್ಲಿ ಐದು ಹಳ್ಳಿ, ಒಟ್ಟು ಆರು ಹಳ್ಳಿ ಮುಗೀತು. ಮೊನ್ನೆ ಒಂದು ಹಳ್ಳಿ ಮಾಡಿದ್ದೆ, ಇವತ್ತು ಐದು ಹಳ್ಳಿ ಮುಗಿದಿದೆ.
ಸರ್, ಇಷ್ಟೊಂದು ರಿಮೋಟ್,
ಏನೇನು ಸಮಸ್ಯೆಗಳು
ಹೇಳ್ತಿದ್ರು ಸರ್, ಅಮ್ಮ ಆಂಬುಲೆನ್ಸ್ಗೆ ಕಾಲ್ ಮಾಡಬೇಕು ಅಂದರು.
ತುಂಬಾ ರಿಮೋಟ್ ಪ್ಲೇಸ್,
ಅಲ್ಲಿ ಬೆಟ್ಟದ ಮೇಲೆ ಹೋಗಿ ದೂರ ಹೋಗಿ ಕಾಲ್ ಮಾಡ್ತೀವಿ ಸರ್, ನೆಟ್ವರ್ಕ್ ಇಶ್ಯೂ ಇದೆ. ಮಹಾನ್ ಭಾವ್ರು ಅದು ಯಾರು ಹೇಳಿದ್ರೆ ಏನೋ ಸಿಂಗಪೂರೆಲ್ಲ ಮಾಡ್ತೀವಿ ಅಂತ. ಮಹಾನ್ ಭಾವ್ರನ್ನ ಫ್ರೀ ಆದಾಗ ಒಂದು ಸಲ ಬಂದು ನೋಡ್ಕೊಂಡು ಹೋಗಲಿ ಅಂತ ನಾನು ವಿನಂತಿಸ್ತೇನೆ. ಆ ಮಹಾನ್ ಭಾವರು chikkaballapurಕ್ಕೆ ಏನು ಮಾಡಿದ್ದಾರೆ ಅಂತ ಜನಕ್ಕೆ ಗೊತ್ತಾಗ. ನಾನು ಸರ್ ಒಂದು ಚರಂಡಿ ಹಾಕ್ಸೋಕ್ಕಾಗಿಲ್ಲ, ಒಂದು ಲೈಟ್ ಹಾಕ್ಸೋಕ್ಕಾಗಿಲ್ಲ, ಇದು ಯಾವ ಅಭಿವೃದ್ಧಿ ಅಂತ, ಇದು ಯಾವ ಅಭಿವೃದ್ಧಿ ಅಂತ. ಈಗ ನಾನು ನೋಡಿ, ಈಗ ಈ ರಸ್ತೆಗೆ ನಾಲ್ಕು ಕೋಟಿ ಬೇಕು, ನಾಲ್ಕು ಕೋಟಿ ಹಾಕ್ತೀನಿ, ರಸ್ತೆ ಚರಂಡಿ ಎಲ್ಲ ಸರಿ ಮಾಡ್ತೀನಿ. ನಾನು ಎಲ್ಲೆಲ್ಲ ದಲಿತ ಸಮುದಾಯದವರು ಇದ್ದಾರೋ ಹಳ್ಳಿಗಳು ಭೇಟಿ ಕೊಡ್ತಿದ್ದೀನಿ. ಪ್ರದೀಪ್ ಈಶ್ವರ್ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿದ್ದೀನಿ, Pradeep Eshwar S C S T ಪರ, ಪವರ್ ಇರುತ್ತೋ ಹೋಗುತ್ತೋ I don't care, ನಾನು ಎಸ್ ಸಿ ಎಸ್ ಟಿ ಪರ, ಅವ್ರಿಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನನಗೆ ದೇವರಷ್ಟೇ.
ಸರ್, ಈ ಭಾಗಕ್ಕೆ.
ಅದೆಲ್ಲ ಈಗ ರೆಕ್ಟಿಫೈ ಮಾಡ್ತಿದ್ದೀವಿ, ಅದಾದಷ್ಟು ಬೇಗ ಮಾಡಿಕೊಡ್ತೀವಿ. ಇನ್ನು ಕೆಲವು ಕಂಬಗಳೆಲ್ಲ ಕೇಳಿದ್ದಾರೆ, ಕೆಲವರು ಅವರೇ ಬರ್ಸ್ಬೇಕಾಗುತ್ತೆ ಯಾರು ಎಕ್ಸ್ಟ್ರಾ ಕಂಬಗಳಿಗೆ ಅದು. ಮತ್ತು ಸೇವಾಲಾಲ್ ಸಮುದಾಯ ಭವನ ಕೇಳಿದ್ದಾರೆ, ಅದೊಂದು ಹನ್ನೆರಡು ಮನೆ ಇದೆ, ಆ ಸೇವಾಲಾಲ್ ಸಮುದಾಯ ಭವನ ಹಾಕ್ಕೊಡ್ತೀನಿ.
ಸರ್ ಅಬ್ಕ
ಸರ್, ಪಂಚಾಯತ್ ಅವರು ಕಳಪೆ ಕಾಮಗಾರಿಕೆ ಮಾಡಿದಾರೆ. ಚರಂಡಿಗಳೆಲ್ಲ ನೋಡಿದ್ವಿ ನಾವು, ಖುದ್ದಾಗೆ ನೋಡಿದ್ವಿ. ಚರಂಡಿ ಅಂತ ಸರ್ ಅದನ್ನ.
ಯಾರಾದರೂ ಸ್ಥಳೀಯವಾಗಿ ಕಳಪೆ ಕಾಮಗಾರಿ ಅಂತ ಪತ್ರ ಕೊಟ್ಟರೆ ನಾನು ತನಿಖೆಗೆ ಆದೇಶ ಮಾಡಿಸ್ತೀನಿ.
ಸರ್ ಇಲ್ಲಿ ಅಬ್ಕಾರಿಯವರು ಲಂಚ ತಗೊಂಡು ಆ, ಅಕ್ರಮ ಮದ್ಯ.